ಮಾಲೂರು ತಾಲ್ಲೂಕಿನ ಜಯಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೌಡದೇನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ನೂತನವಾಗಿ ನಿರ್ಮಾಣಗೊಂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯು ನಟ chethanahimsa, jiganivinod, madhuvaliyar, doctor Kiran Somanna, S M Venkatesh, Hemanth Kannadiga ಸೇರಿದಂತೆ ಇನ್ನಿತರ ಗಣ್ಯರಿಂದ ಉದ್ಘಾಟನೆಗೊಂಡಿತು.
ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ.
ಈ ವೇಳೆ ಮಾತನಾಡಿದ ಸಾಮಾಜಿಕ ಹೋರಾಟಗಾರ, ಚಲನಚಿತ್ರ ನಟ ಚೇತನ್ ಅಹಿಂಸಾ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾನತೆ ಮತ್ತು ಜ್ಞಾನದ ಸಂಕೇತವಾಗಿದ್ದು, ಇಂದು ಮಾಲೂರು ತಾಲ್ಲೂಕು ಚೌಡದೇನಹಳ್ಳಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಕಾಂತರಾಜ್ ಮತ್ತು ಅವರ ತಂಡ ನಿರ್ಮಿಸಿರುವುದು ಉತ್ತಮ ಕಾರ್ಯ. ಅದರಲ್ಲೂ ಕೋಲಾರ ಜಿಲ್ಲೆಯ ಭಾಗದ ಯುವಕರು ಸಾಮಾಜಿಕ ಮತ್ತು ಆರ್ಥಿಕವಾಗಿ ಮುನ್ನೆಲೆಗೆ ಬರಬೇಕು, ಪ್ರತಿಯೊಬ್ಬರೂ ಶಿಕ್ಷಿತರಾಗಬೇಕು, ಆಗ ಒಂದು ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯ. ಕಾಂತರಾಜ್ ಮತ್ತು ಅವರ ತಂಡ ಯಾವುದೇ ಈ ರೀತಿಯ ಕಾರ್ಯಕ್ರಮಗಳು ಮಾಡಿದರೂ ನಮ್ಮ ಸಹಕಾರ ಅವರ ಜೊತೆ ಇರುತ್ತದೆ ಎಂದು ಹೇಳಿದರು.
ಮಾಲೂರಿನಲ್ಲಿ, ಕೋಲಾರಲ್ಲಿ ನಾವೆಲ್ಲ ಸೇರಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮುಖ್ಯವಾಗಿ ವಿಚಾರ ಸಂಕಿರಣ, ವಿಚಾರ ಚರ್ಚೆ ಮತ್ತೆ ನಮಗೆ ಅನೇಕ ವಿಚಾರಗಳ ಬಗ್ಗೆ ಮೆಲುಕು ಹಾಕೋದು, ಕಲ್ತ್ಕೊಳ್ಳೋದು ಒಬ್ಬರು. ಸೊ ನಮಗೆ ಬಾಬಾ ಸಾಹೇಬ್ ಕಂಡ ಒಂದು ಕರ್ನಾಟಕ ಅಂದ್ರೆ ಏನು ಅನ್ನೋದು ಪ್ರಶ್ನೆ ಬರುತ್ತೆ. ಇವತ್ತಿನ ಎಲ್ಲ ಕಡೆ ಬಾಬಾ ಸಾಹೇಬ್ ಹುಟ್ಟಬೇಕು ಅಂದ್ರೆ ಬಾಬಾ ಸಾಹೇಬರು ಹುಟ್ಟಿದ ಸ್ಥಳದಿಂದ ಸುಲಭವಾಗಿ ಒಂದು ಅಭಿಯಾನ ಮಾಡ್ತಾರೆ. ಬಟ್ ಏನು ಬಾಬಾ ಸಾಹೇಬ್ ಕಂಡಿರೋ ಕನಸು ಅಂದ್ರೆ ನಮ್ಮೆಲ್ಲರ ವ್ಯಾಖ್ಯಾನದಲ್ಲಿ ಅದು ಒಂದು ಸಮ ಸಮಾಜ, ಅದು ಒಂದು ಸಮಾನತೆಯ ಸಮಾಜ. ಸೊ ನಾವೆಲ್ಲರೂ ಬೇರೆ ಬೇರೆ ಜಾತಿಯಲ್ಲಿ ಹುಟ್ಟಿರ್ಬೋದು, ಅದು ನಮ್ಮ ಆಯ್ಕೆ ಅಲ್ಲ, ಊರುಗಳು ನಮ್ಮ ಆಯ್ಕೆ ಅಲ್ಲ, ಲಿಂಗದಲ್ಲಿ ನಮ್ಮ ಆಯ್ಕೆ ಅಲ್ಲ. ಆದ್ರೆ ನಾವೆಲ್ಲರೂ ಕೂಡ ಸಮಾನತೆ ಬಯಸೋರು, ಸಮಾನತಾವಾದಿಗಳು. ಅಂಥದ್ದೇ ನಿಜವಾದ ಅಂಬೇಡ್ಕರ್ ವಾದ, ಪೆರಿಯಾರ್ ವಾದ, ಸಮಾನತಾವಾದ ಅನ್ನೋದು. ಅದರ ಬಗ್ಗೆ ಚರ್ಚೆ ಮಾಡಿ ನಾವ್ ಹೆಂಗೆ ಚೌಡಿನ ಚೌಡೆ ಚೌಡದೇನಲ್ಲಿ ಹಳ್ಳಿ ಮತ್ತೆ ಮಾಲೂರು ಕೋಲಾರ್ನಲ್ಲಿ ಹೆಂಗೆ ಮುಖ್ಯವಾದ ಏಳಿಗೆ ಆಗಬೇಕು, ಬಹಳ ರೀತಿಯಲ್ಲಿ ಇವತ್ತಿಗೂ ಹಿಂದುಳಿದ ಭಾಗಗಳು ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಈ ಭಾಗದ ಏಳಿಗೆ ನಮ್ಮ ಬಹಳ ಮುಖ್ಯ ಆಗ್ಬೇಕು. ಬರೀ ಬೆಂಗಳೂರಿನ ನಗರೀಕರಣ, ಶ್ರೀಮಂತರೇ ಬೆಳ್ಕೊಂತಿರೋದು, ಅದರಿಂದ ಏನು ನ್ಯಾಯ ಇಲ್ಲ. ನಮಗೆ ಸಮ ಸಮಾಜದ ಕರ್ನಾಟಕ ಅಂದಾಗ ತಳಮಟ್ಟದಿಂದ ನಾವು ಏಳಿಸ್ಬೇಕು, ಆರ್ಥಿಕ, ಸಾಮಾಜಿಕ, ಲಿಂಗದಲ್ಲಿ ಮೇಲಿಂದವರು ಸ್ವಲ್ಪ ಜಾಸ್ತಿ ವಾಪಸ್ ಕೊಡ್ಬೇಕು ನನ್ನ ಅನ್ಕೊಂಡು. ಯಾಕಂದ್ರೆ ಏನು ಶ್ರಮದಿಂದಲೇ ಎಲ್ಲರೂ ಶ್ರಮ ಪಡ್ತೀವಿ, ಅದು ಸಿಕ್ಕಿರೋರಿಗೆ ಸಿಗ್ತಾ ಇರುತ್ತೆ, ಅದನ್ನ ನಾವು ಒಪ್ಪಲ್ಲ. ಕಾಂತರಾಜು ಕಾಂತರಾಜು ಅವರ ತಂಡದವರು ಬಹಳ ತಂಡದ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಬಹಳ ಕಾಳಜಿಯಿಂದ ಸಮಾಜಕ್ಕೆ ನಾವೇನು ವಾಪಸ್ ಕೊಡ್ಬೋದು, ನಾವು ಪಡೆಯೋದಲ್ಲ. ಇವತ್ತಿನ ಬಹಳ ಜನ ನಾನೇನ್ ಸಮಾಜನ ಪಡಿಬೋದು, ಪಡೆದಿರೋರೇ ಜಾಸ್ತಿ ಪಡಿತಾ ಇರ್ತಾರೆ. ಬಟ್ ಕಾಂತರಾಜ್ ಅಂತವರು ಅವರ ತಂಡದವರು ಸಮಾಜಕ್ಕೆ ವಾಪಸ್ ಕೊಡ್ಬೇಕು. ನೆಕ್ಸ್ಟ್ ಅವ್ರು ಸಹ ಆ ಒಂದು ಗ್ರಂಥಾಲಯ, ಒಂದು ಲೈಬ್ರರಿ ಅನ್ನೋದು ಶುರು ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ವಿಚಾರಗಳನ್ನ ಅವರು ಪೂಜಿಸೋದ್ರಿಂದ ಅಲ್ಲ, ಅವರ ಇಪ್ಪತ್ತೆರಡು ಸಂಪುಟಗಳನ್ನ ಓದಿ, ಅವರ ಭಾಷಣಗಳನ್ನ ಓದಿ, ಅವರ ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನ ಅರ್ಥೈಸ್ಕೊಂಡು ಅದನ್ನು ನಾವು ಜನರ ಮುಂದೆ ಇಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ. ಸೇವೆ, ಹೋರಾಟ ಮತ್ತೆ ಜನಜಾಗೃತಿ ಎಲ್ಲ ಕೂಡ ನಮ್ಮ ತಂಡದ ಸಮಾನತವಾದಿಗಳು ನಾವೆಲ್ಲ ನಮ್ಮ ರೀತಿ ನಾವು ಮಾಡ್ತಾ ಇದೀವಿ. ಕರ್ನಾಟಕದ ಮೂಲ ಮೂಲೆಗೆ ತಲುಪ್ತಾ ಇದೆ. ಕಾಂತರಾಜ್ ಅವ್ರ ತಂಡದವ್ರಿಗೆ ಅದು ಮುಂದೆನೂ ಜೊತೆಗಿರ್ತೀವಿ ಅಂತ. ಮುಖ್ಯವಾಗಿ ನಮ್ಮ ಬಾಬಾ ಸಾಹೇಬ್, ತಂದೆ ಪೆರಿಯಾರು, ಜ್ಯೋತಿಬಾ ಸಾವಿತ್ರಿಬಾ ಫೂಲೆ ಇವರೆಲ್ಲರೂ ಕುವೆಂಪು ಅವ್ರ ರೀತಿಯಲ್ಲಿ ನಾವು ಯಾಕೆ ನಾವು ಗೌರವಿಸ್ತೀವಿ ಅಂದ್ರೆ, ಅವರೆಲ್ಲ ಗಂಡಸರ ಹುಟ್ಟಿರ್ಬೋದು, ಅವರ ಲಿಂಗ ಸಮಾನತೆಗೋಸ್ಕರ ಬಹಳ ಗಟ್ಟಿಯಾಗಿ ಶ್ರಮಿಸಿದ್ರು. ಒಂದು ಲಿಂಗ ಸಮಾನತೆಯ ಹೋರಾಟ ನಮ್ಗೆ ಬಹಳ ಮುಖ್ಯವಾಗುತ್ತೆ.
ಕೊಡಿ ಸರ್.
ಪುರುಷ ಪ್ರಧಾನಕ್ಕೂ ಬ್ರಾಹ್ಮಣ್ಯಕ್ಕೂ ಮತ್ತೆ ಜಾತಿ ಒಂದು ಆರ್ಥಿಕದ ವ್ಯವಸ್ಥೆ ಒಂದರ ಮೇಲೆ ಒಂದು ಒಂದು ತಾಳೆಗರಿ ತರ ಹೆಣ್ಕೊಂಡ್ಬಿಟ್ಟಿದೆ.
ಸೇರಿಸಿ ಇಟ್ಕೊಳ್ಳೋದು.
ಸೊ ನಮ್ಗೆ ಲಿಂಗ ಸಮಾನತೆ ಬಹಳ ಮುಖ್ಯ. ಮಹಿಳೆಯರಿಗೆ ನ್ಯಾಯ ಆಗಿರ್ಬೋದು, ಎಲ್ ಜಿ ಬಿ ಟಿ ಕ್ಯೂಗೆ ಒಂದು ಟ್ರಾನ್ಸ್ಜೆಂಡರ್ ನ್ಯಾಯ ಸಿಗೋದಾಗಿರ್ಬೋದು, ಒಂದು ಏನು ಈ ವ್ಯವಸ್ಥೆಯಲ್ಲಿ ಅನೇಕ ಅತ್ಯಾಚಾರಗಳು ನಡೀತಾ ಇದೆ, ಅನೇಕ ರೀತಿ ಟಾಕ್ಸಿಕ್ ವಿಷಕಾರಿ ಪುರುಷತ್ವ ಅನ್ನೋದು ಜೀವಂತವಾಗಿದೆ. ನಮ್ಮ ಸಿನಿಮಾ ನಟರವರು ಅದರ ಮೇಲೆ ಆರೋಪ ಬಂದು ಜೈಲ್ಗೆ ಹೋಗೋ ಒಂದು ಪರಿಸ್ಥಿತಿ ಬಂದಿದೆ. ಇದೆಲ್ಲ ನಾವು ಸರಿಪಡಿಸ್ಬೇಕು ಅಂದ್ರೆ ಜಾಗೃತಿ, ಯೋಜನೆಗಳು, ನೀತಿಗಳು, ಕಾನೂನುಗಳು. ಸೊ ನಮ್ಗೆ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಲಿಂಗ ಸಮಾನತೆಯ ಹೋರಾಟಗಾರ. ನಮ್ಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಗೆ ಒಂದು ಹಿಂದೂ ಕೋಡ್ ಬಿಲ್ ವಿಚಾರದಲ್ಲಿ ಮಹಿಳೆಯರಿಗೆ ಪ್ರಾಪರ್ಟಿ ರೈಟ್ಸ್ ವಿಚಾರದಲ್ಲಿ ರಾಜೀನಾಮೆ ಕೊಡ್ತಾರೆ. ತಂದೆ ಪೆರಿಯಾರ್ ಬಹಳ ಗಟ್ಟಿಯಾಗಿರೋ ಸ್ತ್ರೀವಾದಿ. ಅವ್ರ ಜೀವ ಪೂರ ಅವರು ಬರೆದಿರೋದು ಆ ಮಹಿಳೆಯರ ಬಗ್ಗೆ, ಲಿಂಗ ಸಮಾನತೆ ಬಗ್ಗೆ ಬರವಣಿಗೆಗಳು ಬಹಳ ಅದ್ಭುತವಾಗಿದೆ. ಸೊ ನಾವು ಇದನ್ನ ಇಪ್ಪತ್ತೊಂದನೇ ಶತಮಾನಕ್ಕೆ ಒಂದು ಸಮ ಸಮಾಜ ಕಾರ್ಯರೂಪಕ್ಕೆ ತರಬೇಕು. ಕೋಲಾರ್ನಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಲಿಂಗ, ಜಾತಿ, ವರ್ಗ, ಉದ್ಯೋಗ, ಭಾಷೆ ಮತ್ತೆ ಪ್ರತಿಯೊಂದು ಸಾಂಸ್ಕೃತಿಕ ಎಲ್ಲಾ ರೀತಿಯ ಸಮಾನತೆ ಎಲ್ಲರೂ ನಾವು ಬಯಸ್ತೀವಿ. ಅದು ಹೇಗೆ ಸಾಧ್ಯ ಅಂದ್ರೆ ಪ್ರತಿರೋಧದಿಂದ. ಆ ಪ್ರತಿರೋಧ ನಾವೆಲ್ಲರೂ ಇವತ್ತಿನ ದಿನ ಸಮ ಸಮಾಜದ ಮುಖಾಂತರ ಕೆಲಸ ಮಾಡ್ತೀವಿ.
ಇನ್ನು ಈ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಎಂಸಿಹಳ್ಳಿ ವೇಣು, ಎಸ್ಎಂ ವೆಂಕಟೇಶ್, ಎಕೆ ವೆಂಕಟೇಶ್, ಲಕ್ಕೂರು ವೆಂಕಟೇಶ್, ಕಲ್ಕೆರೆ ಮುನಿರಾಜು, ಮಾಕರಹಳ್ಳಿ ಹರೀಶ್, ಹೇಮಂತ್ ಕನ್ನಡಿಗ, ಸೊಣ್ಣೂರು ಗೋವಿಂದ್, ಪುರ ಮುನಿರಾಜು ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.